ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಪಪ್ಪಾಯನಲ್ಲಿ ಹಸಿ ಪಪ್ಪಾಯ ಇರುತ್ತಲ್ಲ, ಅದರಲ್ಲಿ ಪಲ್ಯ ಮಾಡ್ತಾಯಿದ್ದೀವಿ. ಇದು ನಾನು ಮಾಡ್ತಾಯಿಲ್ಲ, ನಮ್ಮ ಅಕ್ಕ ಮಾಡ್ತಾ ಇರೋದು. ಹೇಗೆ ಮಾಡ್ತಾಳೆ ಅಂತ ತೋರಿಸ್ತಾಳೆ. ಮೊದಲು ಪಪ್ಪಾಯನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದಾಳೆ, ವಾಶ್ ಮಾಡಿ. ಇವಾಗ ಮಸಾಲೆ ಏನೇ ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಸ್ವಲ್ಪ ಹಸಿ ಕಾಯಿ ತುರಿ ಕೂಡ ಹಾಕಿದ್ದಾಳೆ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಧನಿಯಾ, ಬೇಕು ಅಂದರೆ ಪೆಪ್ಪರ್ ಕೂಡ ನೀವು ಹಾಕ್ಕೋಬೋದು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ. ನೋಡಿ, ಜೀರಿಗೆ ಹಾಕಿದ್ದಾಳೆ, ಬೆಳ್ಳುಳ್ಳಿ, ಧನಿಯಾ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಬೇಕು ಅಂದರೆ ನೀವು ಪೆಪ್ಪರ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಪೆಪ್ಪರ್ ಕೂಡ. ಬೇಕಾದರೆ ಒಂದು ಈರುಳ್ಳಿ ಮತ್ತು ಟೊಮೊಟೊ ಕೂಡ ಹಾಕಿ ರುಬ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಇಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದಾಳೆ. ಹಾಗೆ ಇವಾಗ ನೆಕ್ಸ್ಟ್ ಇವಾಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಎಲ್ಲ ಹಾಕಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಕೂಡ ಹಾಕಿದ್ದಾಳೆ. ಕರಿಬೇವು, ಈರುಳ್ಳಿ ಮತ್ತು ಎಲ್ಲ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ ಎಣ್ಣೆಯಲ್ಲಿ. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ಖಾರ ಜಾಸ್ತಿ ತಿನ್ನಬೇಕು ಅಂತ ಅಂದರೆ, ನಿಮಗೆ ಜಾಸ್ತಿ ನೀವು ಖಾರ ಇಷ್ಟಪಡ್ತೀವಿ ಅನ್ನೋರು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ ಒಗ್ಗರಣೆಗೆ. ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲ. ನೆಕ್ಸ್ಟ್ ಇವಾಗ ಟೊಮೊಟೊ ಕೂಡ ಆ್ಯಡ್ ಮಾಡಿದ್ದಾಳೆ. ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಶಿನ ಕೂಡ ಹಾಕ್ಕೊಂಡಿದ್ದಾಳೆ. ಸ್ವಲ್ಪ ಉಪ್ಪು ಅರಶಿನ ಹಾಕಿದ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ಬೇಕು ಅಂದರೆ ನೀವು ಹಾಕ್ಕೋಬೋದು, ಅರಶಿನ ನಿಮ್ಗೆ ಆಪ್ಷನಲ್. ನೆಕ್ಸ್ಟ್ ಇವಾಗ ಪಪ್ಪಾಯನ ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ಇವಾಗ ಹಾಕ್ತಾ ಇದ್ದಾಳೆ ಪಪ್ಪಾಯನ. ಇದು ಹಸಿ ಪಪ್ಪಾಯ ನೋಡಿ, ತುಂಬ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದಾಳೆ. ಒಂದೆರಡು ಪಪ್ಪಾಯ ತೊಗೊಂಡಿದ್ದಾಳೆ. ಇವು ನೀವು ಇದಕ್ಕೆ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಮಾಡ್ಕೊಂಡು ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ರುಬ್ಕೊಂಡಿರೋ ಮಸಾಲೆ ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ. ಕೊನೆಗೆ ಸ್ವಲ್ಪ ಉಪ್ಪು ಹಾಕಿ ನೋಡ್ಕೊಂಡು ಉಪ್ಪು ಕೂಡ ಹಾಕ್ಕೋತಾ ಇದ್ದಾಳೆ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಮತ್ತು ಅರ್ಧ ಟೊಮೊಟೊ ಕೂಡ ರುಬ್ಕೋಬೋದು ನೀವು. ಮತ್ತು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಂಡು ರುಬ್ಕೊಳ್ಳಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಿಲ್ ಹಾಕಿಸಿದ್ರೆ ಸಾಕು. ಪಪ್ಪಾಯ ಗ್ರೇವಿ ರೆಡಿ ಆಯಿತು ನೋಡಿ. ಇದು ಪಲ್ಯ ಟೈಪಲ್ಲಾದರೂ ಮಾಡ್ಕೋಬೋದು, ಗೊಜ್ಜು ಟೈಪಲ್ಲಾದರೂ ಮಾಡ್ಕೋಬೋದು, ಕೂಟ್ ಟೈಪಲ್ಲಾದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಪಪ್ಪಾಯ ಥರ ಅನ್ಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ಒಂದ್ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬೆಂದಾದಮೇಲೆ ಇದು ಪಪ್ಪಾಯ ಟೇಸ್ಟೇ ಕೊಡಲ್ಲ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಾವು ದೋಸೆ ಮೇಲೆ ಮಾಡ್ಕೊಂಡಿರೋದು, ನಮ್ಮ ಅಕ್ಕ ಮಾಡಿದ್ದಿದ್ದು, ನಮ್ಮ ಅಕ್ಕ ಮಾಡಿರೋ ರೆಸಿಪಿ ಇದು. ತುಂಬ ಟೇಸ್ಟಿಯಾಗಿತ್ತು. ದೋಸೆ ಮತ್ತು ಪಪ್ಪಾಯ ಗ್ರೇವಿ, ಗ್ರೇವಿ ಟೈಪಲ್ಲಾದರೂ ಮಾಡ್ಕೋಬೋದು, ಗೊಜ್ಜು ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಕೂಟ್ ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಪಲ್ಯ ಟೈಪಲ್ಲಾದರೂ ಮಾಡ್ಕೋಬೋದು ನೀವು. ನೋಡಿ, ಬ್ರೇಕ್ಫಾಸ್ಟ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನಮ್ಮ ರಾಜ್ಕುಮಾರ ನೋಡಿ ಏನು ಮಾಡ್ತಾ ಇದ್ದಾನೆ.
ABCD ಬರೀತಿದ್ಯಾ?
ಬರೆಯಪ್ಪ ಬೇಗ ಬೇಗ, ಡಿಲೀಟ್ ಮಾಡಬೇಡ ಹಂಗೆಲ್ಲ. ಅಲ್ಲೇ ಕೂತ್ಕೋ. ಯಾಕೆ ಮೇಲೆ ಹೋಯ್ತಿದ್ಯಾ? ಯಾಕೆ ಮೇಲೆ ಹೋಯ್ತಿದ್ಯಾ? ಕೂತ್ಕೋ ಸರಿಯಾಗಿ ಬರಿ. ಹಾಂ, ಅದು ಬೇಡವಾ? ಎಂತಕ್ಕೆ ಡಿಸ್ಟರ್ಬ್ ಆಗ್ತೈತಾ? ಇರು, ಹಿಂಗೆ ಇಟ್ಕೊ. ಹಂಗ ಇಟ್ಕೊ ಪೆನ್ಸಿಲು. Good morning. Coffee.
ಮತ್ತು ಸಂಜೆ ಸಾಯಂಕಾಲ ನಮ್ಮ ಕಿಶೋರ್ ಸ್ವಲ್ಪ ಬನಾನಾ ಇತ್ತು, ಮಿಲ್ಕ್ ಶೇಕ್ ಮಾಡಿಕೊಡು ಅಂತ ಹೇಳ್ದ, ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಡು ಅಂತ ಹೇಳ್ದ. ಅದಕ್ಕೆ ಇವಾಗ ಬನಾನಾ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಬನಾನಾ ಮಿಲ್ಕ್ ಶೇಕ್ ಮಾಡೋದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬನಾನಾ ತೊಗೋಬೋದು. ನಾನು ಇಲ್ಲೊಂದು 4 ತೊಗೊಂಡಿದ್ದೀನಿ ಬನಾನಾ. ಒಂದು 4 ಬನಾನಾ ತೊಗೊಳ್ಳಿ, ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ, ಬೇಕು ಅಂದರೆ ಐಸ್ ಕ್ರೀಮ್ ಕೂಡ ಹಾಕ್ಕೋಬೋದು ಇದಕ್ಕೆ. ಒಂದು 4ರಿಂದ 5 ಬನಾನಾ ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಬನಾನಾ ಹಾಕ್ಕೊಂಡು ಸ್ವಲ್ಪ ಹಾಲು ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಫ್ರೆಶ್ ಕ್ರೀಮ್ ಬರುತ್ತಲ್ಲ ಅದನ್ನಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತು ಐಸ್ ಕ್ರೀಮ್ ನೋಡಿ, ಒಂದು 4ರಿಂದ ಒಂದು 5 ಐಸ್ ಕ್ರೀಮ್ ಹಾಕಿದ್ದೀನಿ. ಕಪ್ ಐಸ್ ಬರುತ್ತಲ್ಲ ಅದು ಸ್ಕೂಪ್ ವೆನಿಲ್ಲ, ಒಂದು 5 ಹಾಕಿದ್ದೀನಿ. ಆವಾಗ ತಾನೇ ಬೇಕ್ರಿಂದ ತರಿಸಿ ಹಾಕ್ಸಿದ್ದೀನಿ. ಬೇಕು ಅಂದರೆ ನೀವು ಜಾಸ್ತಿನೇ ಹಾಕೋಬೋದು ಐಸ್ ಕ್ರೀಮ್. ನೀವು ನಾನು ಒಂದು 5 ಹಾಕಿದ್ದೀನಿ ಐಸ್ ಕ್ರೀಮು. ರುಬ್ಕೊಂಡು ಅದ್ರ ಜೊತೆಗೆ ರುಬ್ಕೋಬೇಕು. ನಾನು ಫಸ್ಟು ಬನಾನ ರುಬ್ಕೊಂಡಿದ್ದೀನಿ. ಬನಾನ ರುಬ್ಕೊಂಡು ಸ್ವಲ್ಪ ಹಾಲು ಹಾಕಿ ಬನಾನ ರುಬ್ಕೊಂಡಾದಮೇಲೆ ಮತ್ತೆ ಐಸ್ ಕ್ರೀಮ್ ಹಾಕಿ ಮತ್ತೆ ಒಂದು ಸಲ ನೀವು ರುಬ್ಕೋಬೇಕಾಗುತ್ತೆ. ನೋಡಿ, ಒಂದು 4ರಿಂದ 5 ಐಸ್ ಕ್ರೀಮ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲು ಬನಾನಾನ ನೀವು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹಾಗೆ ತರ್ತರಿಯಾಗಿ ಬಂದ್ಬಿಡುತ್ತೆ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಬನಾನ. ಸ್ವಲ್ಪ ಹಾಲು ಸಕ್ಕರೆ ಹಾಕ್ಕೊಂಡು, ಬೇಕು ಅಂದರೆ ನೀವು ಸಕ್ಕರೆ ಹಾಕ್ಕೊಳ್ಳಿ, ಯಾಕಂದರೆ ಬನಾನಾದಲ್ಲೇ ಸ್ವೀಟ್ ಇರುತ್ತೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಅಂದರೆ ಸ್ಕಿಪ್ ಮಾಡಿ. ನಾನು ಒಂದು 2 ಸ್ಪೂನ್ ಮಾತ್ರ ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಹಾಲಲ್ಲೂ ಸ್ವೀಟ್ ಇರುತ್ತೆ, ಬನಾನಾದಲ್ಲೂ ಸ್ವೀಟ್ ಇರುತ್ತೆ. ಮತ್ತು ಸಕ್ಕರೆ ಹಾಕಿದ್ರೆ ಇನ್ನೂ ಜಾಸ್ತಿ ಸ್ವೀಟ್ ಆಗುತ್ತೆ ಅಂತ ಎರಡೇ ಎರಡು ಸ್ಪೂನ್ ಹಾಕಿರೋದು ಅಷ್ಟೇ ನಾನು ಸಕ್ಕರೆ. ಇವಾಗ ಐಸ್ ಕ್ರೀಮ್ ಎಲ್ಲ ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ, 5ರಿಂದ 10 ನಿಮಿಷ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಚೆನ್ನಾಗಿ ಕೋಲ್ಡ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಮಾಡ್ಕೊಂಡು ತಿಂದರೆ. ಒಂದು ಸಲ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ರೆಸಿಪಿ ಹೇಗಿದೆ ಅಂತ ಕಾಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ಪಪ್ಪಾಯ ರೆಸಿಪಿ ಹೇಗಿದೆ ಮತ್ತು ಬನಾನಾ ಮಿಲ್ಕ್ ಶೇಕ್ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನೀವು ಮಾಡ್ಕೊಂಡು ಟ್ರೈ ಮಾಡಿ, ಒಂದು ಸಲ ಟೇಸ್ಟ್ ಮಾಡಿ ಹೇಳಿ, ಕಾಮೆಂಟ್ ಮೂಲಕ ತಿಳಿಸಿ.